ಬಿಜೆಪಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ವಿಜಯ್ ಶಾಗೆ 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 ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ. BJP, BJP, BJP. ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು. ಬಿಜೆಪಿಗೆ ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ.
ನಮ್ಮ ದೇಶದ ಸೈನಿಕರಿಗೆ ನಾವು ಜೊತೆ ಜೊತೆ ಇದ್ದೀವಿ ಅಂತ ನಾವು ಇಲ್ಲಿ ತಿರಂಗ ಯಾತ್ರೆ ಸಹ ಮಾಡಿದ್ವಿ ನಾವು. ಆದ್ರೆ ನಿನ್ನೆ ಏನಾಯ್ತು ಅಂತ ನಾವು ಎಲ್ಲರೂ ಸಹ ನಾವು ನೋಡಿದೀವಿ. ಇಂದೋರಲ್ಲಿ ಒಬ್ಬ ಮಧ್ಯಪ್ರದೇಶದ ಒಬ್ಬ ಮಂತ್ರಿ, ವಿಜಯ್ ಶಾ ಅಂತ ಅವ್ರ ಹೆಸರು, ಅವ್ರ ಭಾಷಣದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಈ ಆಪರೇಷನ್ ಸಿಂಧೂರಲ್ಲಿ ಈ ಪಾಕಿಸ್ತಾನ ಅವರ ಭಯೋತ್ಪಾದಕರ ಸಹೋದರಿ, ಸಿಸ್ಟರ್ ಯಾರು ಅಂದ್ರೆ ಸೋಫಿಯಾ ಕುರೇಶಿ ಅವರು ಅಂತ ಹೇಳಿ ಅವ್ರಿಗೆ ಉತ್ತರ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಇದು ಒಬ್ಬ ಮಹಿಳೆಗೆ ಅವರು ಅಪಮಾನ ಮಾಡಿಲ್ಲ. ನಮ್ಮ ಬಹಳ ಹೆಮ್ಮೆಯಿಂದ ನಾವೆಲ್ಲರೂ ಸಹ ಅವರಾಗಿರ್ಲಿ, ಮತ್ತೆ ಕರ್ನಲ್ ವಯೋಮಿಕ ಆಗಿರ್ಲಿ, ಕರ್ನಲ್ ಮತ್ತೆ ವಿಕ್ರಮ್ ಮಿಸ್ರಿ ಆಗಿರ್ಲಿ, ಮತ್ತೆ ಇವರು ನಮ್ಮ ಕರ್ನಲ್ ಸೋಫಿಯಾ ಖುರೇಶಿ ಅವರು, ಬಹಳ ಹೆಮ್ಮೆಯಿಂದ ನಾವೆಲ್ಲರೂ ಸಹ ಅವ್ರ ಫೋಟೋಗಳನ್ನ, ವಿಡಿಯೋಗಳನ್ನ ನಾವು ಸಾಮಾಜಿಕ ಜಾಲತಾಣದಲ್ಲಿ ನಾವು ಶೇರ್ ಮಾಡಿದ್ವಿ. ಯಾಕಂದ್ರೆ ಬಹಳ ಹೆಮ್ಮೆ ಆಯ್ತು ನಮ್ಗೆಲ್ರಿಗೂ. ಅವರು ನಮ್ಮ ದೇಶದ, ಅದು ವಿಶೇಷವಾಗಿ ನಮ್ಮ ಕರ್ನಾಟಕದ ಸೊಸೆ ಅವರು. ಅವರೇ ಅಲ್ಲ, ಮತ್ತೆ ಅವರು ತಂದೆ, ಅವರ ಅಜ್ಜಿ ಸಹ ಕಿತ್ತೂರು ರಾಣಿ ಚೆನ್ನಮ್ಮ ಜೊತೆ ಅವರು ಹೋರಾಟ ಮಾಡಿದ್ದಾರೆ ಅಂತ ಬಹಳ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಅವರು ಸಹ 15 ವರ್ಷದಲ್ಲೇ ಅವರು ಆರ್ಮಿ ಸೇರ್ಕೊಂಡು ನಮ್ಮ ದೇಶನ ಬಹಳ ಹೆಮ್ಮೆಯಿಂದ ಅವರು ನಮ್ಮ ದೇಶಕ್ಕೆ ಸೇವೆ ಮಾಡ್ತಿದ್ದಾರೆ. ಈ ರೀತಿ ಅವರು ಹೇಳಿ ಅವರು ನಮ್ಮ ದೇಶಕ್ಕೆ ಅಲ್ಲ, ಮಹಿಳೆಯರಿಗೂ ಸಹ ಅವರು ಅಪಮಾನ ಮಾಡಿದ್ದಾರೆ. ಮತ್ತೆ ನಮ್ಮ ದೇಶದ ಸೈನಿಕರಿಗೆ ಮತ್ತೆ ನಮ್ಮ ದೇಶದ ಐಕ್ಯತೆಗೆ ಅವರು ಅಪಮಾನ ಮಾಡಿದ್ದಾರೆ. ಮತ್ತೆ ನಿಜವಾಗ್ಲೂ ಈ ರೀತಿ ಮಾತಾಡೋದು ಅದು ಹೊಸದಲ್ಲ. ಬಿಜೆಪಿ ಅವ್ರನ್ನ ಕಿತ್ ಹಾಕ್ಬೇಕು, ಅವ್ರನ್ನ ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಈಗ FIR ಆಗ್ಲೇ ರಿಜಿಸ್ಟರ್ ಆಗಿದೆ. ಇದು ಬಿಜೆಪಿ RSS ಇದು ಫಸ್ಟ್ ಟೈಮ್ ಅಲ್ಲ ಈ ರೀತಿ ಮಾಡ್ತಾ ಇರೋದು. ಇತ್ತೀಚೆಗೂ ನಾವು ನೋಡಿದೀವಿ, ಪೆಹಲ್ಗಾಮ್ ಅಲ್ಲಿ ಪಾಪ ಒಬ್ರು ನೇವಲ್ ಆಫೀಸರು ಅವರ ಹೆಂಡತಿ ಹಿಮಾಂಶಿ ನಾರ್ವಾಲ್ ಅವ್ರನ್ನ ಹೇಗೆ ಎಲ್ರು ಈ ಬಿಜೆಪಿ ಅವರು ಟ್ರೋಲ್ ಮಾಡ್ತಾರೆ ಅಂತ ನಾವೆಲ್ಲರೂ ಸಹ ನೋಡಿದೀವಿ. ಆ ಮಹಿಳೆ ನಿಜವಾಗ್ಲೂ ನೊಂದ್ಕೊಂಡು ಅದಾದ್ಮೇಲೆ ಅವರು ದೇಶದ ಐಕ್ಯತೆ ಬಗ್ಗೆ ಮಾತಾಡ್ತಾರೆ. ಆದ್ರೆ ಅವನು ಸಹ ಬಿಟ್ಟಿಲ್ಲ ಈ ಬಿಜೆಪಿ RSS ನ IT trolls. ಅದಾದ್ಮೇಲೆ ಸೀಸ್ ಫೈರ್ ನ ಡಿಕ್ಲೇರ್ ಮಾಡಿದಂತ ವಿಕ್ರಮ್ ಮಿಸ್ರಿ ಅವ್ರನ್ನೂ ಸಹ ಟ್ರೋಲ್ ಮಾಡ್ತಾರೆ, ಅವ್ರ ಮಗಳನ್ ಬಗ್ಗೆ ಸಹ ಮಾತಾಡ್ತಾರೆ. ಅದಾದ್ಮೇಲೆ ಈಗ ನಮ್ಮ ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ಸಹ ಮಾತಾಡ್ತಾರೆ. ಇವರು ಸಾಮಾನ್ಯ ಒಬ್ಬ ಕಾರ್ಯಕರ್ತರಲ್ಲ, ಒಬ್ಬ ಮಂತ್ರಿ, ಮಧ್ಯಪ್ರದೇಶದ ಒಬ್ಬ ಮಂತ್ರಿ ಈ ರೀತಿ ಮಾತಾಡ್ತಾರೆ ಅಂದ್ರೆ ನಿಜವಾಗ್ಲೂ ಅವರ ಮನಸ್ಸಲ್ಲಿ ಏನಿದೆ ಅಂತ ನಮ್ಗೆಲ್ರಿಗೂ ಸಹ ಗೊತ್ತಾಗುತ್ತೆ. ನಾವು ಇದು ನಮ್ಮ ದೇಶದ ಐಕ್ಯತೆ ಪ್ರಶ್ನೆ, ಇದು ನಮ್ಮ ಮಹಿಳೆಯರ ಪ್ರಶ್ನೆ, ಇದು ನಮ್ಮ ದೇಶದ ನಿಜವಾಗ್ಲೂ ನಮ್ಗೆ ಬಹಳ ಹೆಮ್ಮೆ ಆಗುತ್ತೆ, ನಾವೆಲ್ಲರೂ ಸಹ ಒಟ್ಟಿಗೆ ನಿಂತಿದೀವಿ ಅಂತ. ಸೈನಿಕರ ಪ್ರಶ್ನೆ ಇದು, ಆರ್ಮಿ ಪ್ರಶ್ನೆ. ಹಾಗಾಗಿ ಈ ರೀತಿ ಘಟನೆಗಳನ್ನ ನಿಲ್ಲಿಸ್ಬೇಕು ಅಂದ್ರೆ ಇಂಥ ಮನಸ್ಥಿತಿ ಇರುವಂತ ಮಂತ್ರಿಗಳನ್ನ ಇಮಿಡಿಯೇಟ್ ಆಗಿ ಉಚ್ಚಾಟನೆ ಮಾಡ್ಬೇಕು, ಅವ್ರ ರೆಸಿಗ್ನೇಷನ್ ಕೊಡ್ಲೇಬೇಕು ಅಂತ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ, ಅದನ್ನ ಖಂಡಿಸ್ತಾ ಇದೀವಿ ಅಂತ ನಾನು ಹೇಳಕ್ ಬಯಸ್ತೀನಿ.
ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.